ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರಿ ಮತ್ತೆ ಜಯಸಿಂಹ ಭೇಟಿ ಆಯಿತು. ಚಾರಿ ಏನ್ ಮಾಡಿದ್ರು ಆ ಕಡೆ ಕಿಟ್ಟಿನ ಬಳಸ್ಕೊತಿದ್ದಾರೆ ಮಗದೊಮ್ಮೆ ಮಾನ್ಯತಾ. ಚಾರು ಬದುಕಲ್ಲಿ ಬಿರುಗಾಳಿನ ಸೃಷ್ಟಿಯಾಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಜಯಸಿಂಹ ಅವರನ್ನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಯಾಕಂದ್ರೆ ಜಯಸಿಂಹ ಕಾಲ್ ಮಾಡಿ ರಾಮಾಚಾರಿಗೆ ನಾನು ಒಂದು ಕೆಫೆಲಿ ಇರ್ತೀನಿ, ನಮ್ಮದೇ ಕೆಫೆ, ಅಲ್ಲಿಗೆ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿದೆ ಅಂತ ಹೇಳಿದ್ರು. ಅದೇ ಕಾರಣಕ್ಕೋಸ್ಕರ ರಾಮಾಚಾರಿ ಕೂಡ ಅಲ್ಲಿಗೆ ಹೋಗ್ತಾರೆ. ಈ ಕಡೆ ಜಯಸಿಂಹ ಪಾತ್ರಧಾರಿ ಬದಲಾಗಿದ್ದಾರೆ. ಗೀತಾ ಸೀರಿಯಲ್ನ ಅದೇ ವಿಜಯ ತಂದೆ ಜಯಸಿಂಹನ ಪಾತ್ರವಾಗಿ ಮುಂದುವರೆತಿದ್ದಾರೆ. ಜೊತೆಗೆ ಈ ಕಡೆ ರಾಮಾಚಾರಿ ಬರೋದಕ್ಕೂ ಮುನ್ನ ಆಲ್ರೆಡಿ ಅವ್ರು ಬಂದಿದ್ದಾರೆ. ತನ್ನ ಮಗಳು ಸೀತಾಲಕ್ಷ್ಮಿ ಬಾಳಲ್ಲಿ ರಾಮಾಚಾರಿನ ಕರ್ಕೊಂಡು ಹೋಗಬೇಕು ಅನ್ನೋದು ಅವರ ಇಂಟೆನ್ಷನ್ ಆಗಿದೆ. ಬಟ್ ರಾಮಾಚಾರಿ ಗೊತ್ತಿಲ್ಲ. ರಾಮಾಚಾರಿ ಬರ್ತದಾಗೆ ಕೂತ್ಕೊಳ್ಳಿ, ನಾನು ಜಯಸಿಂಹ, ನಾನು ಜಯಸಿಂಹ ಅಂದರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅನ್ಸುತ್ತೆ. Seethalakshmi enterprises, Seethalakshmi garment, Seethalakshmi hospital, Seethalakshmi health care, Seethalakshmi industry, cafe, ಅದು ಇದು, ಸೀತಾಲಕ್ಷ್ಮಿ ಸ್ಕೂಲ್, ಕಾಲೇಜ್ ಎಲ್ಲವನ್ನ ಕೂಡ ಒಂದಷ್ಟು ಲಿಸ್ಟನ್ನು ಹೇಳ್ತಾರೆ. ಇದು ಎಲ್ಲವನ್ನ ಹೇಳಿದ್ರೆ ಮಾತ್ರ ಗೊತ್ತಾಗೋದು. ನಾನು ಯಾವುದೇ ಕಂಪ್ನಿನ ಶುರು ಮಾಡಿದ್ರು ಅದೆಲ್ಲ ನನ್ನ ಮಗಳ ಹೆಸರಲ್ಲಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅದರ ಟರ್ನ್ ಓವರ್ ಕೂಡ ಒಂದೊಂದೇ ದಿನಕ್ಕೆ ಎಷ್ಟೆಷ್ಟು ಕೋಟಿ ಇದೆ, 100 ಜನ್ಮಕ್ಕೆ ಆಗುವಷ್ಟು ದುಡ್ಡನ್ನು ಮಾಡಿಟ್ಟಿದ್ದೀನಿ ನಾನು ಅಂತ ಕೂಡ ಹೇಳ್ತಾರೆ. ಇದನ್ನೆಲ್ಲ ಯಾಕೆ ಹೇಳ್ತಿದ್ರ, ನೀವು ಹೇಳ್ತಿರೋದನ್ನೆಲ್ಲ ನೋಡ್ತಿದ್ರೆ ಇದನ್ನೆಲ್ಲ ನೋಡ್ಕೊಳ್ಳೋಕೆ ನಿಮಗೆ ಒಬ್ಬ ಆಡಿಟರ್ ಬೇಕು ಅಂತ ಅನ್ಸತ್ತಲ್ವಾ ಅಂತ ರಾಮಾಚಾರಿ ಹೇಳಿದಾಗ ಈ ಕಡೆ ಜಯಸಿಂಹ ಅವರು ಖಂಡಿತ ನಿಜ, ಒಂದು ರೀತಿ ಆಡಿಟರ್, ಇದೆಲ್ಲವನ್ನ ಆಡಿಟರ್ಗಳನ್ನೆಲ್ಲವನ್ನ ನೋಡ್ಕೊಳ್ಳೋ ಆಡಿಟರ್ ನನಗೆ ಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಹೌದಾ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಕೇಳ್ತಿರ್ಬೇಕಿದ್ರೆ ನಿಜವಾಗ್ಲೂ ಕೂಡ ನನ್ನ ಮಗಳನ್ನ ಕಾಪಾಡ್ದವ್ರು ನೀವು, ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ನಿಜವಾಗ್ಲೂ ನನ್ನ ಮಗಳು ತುಂಬಾ ಅದೃಷ್ಟ ಮಾಡಿದಾಳೆ. ನನ್ನ ಮಗಳು ಬೇಕು ಅಂತದನ್ನು ನಾನು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ನನ್ನ ಮಗಳು ಹಣೆ ಬರನೇ ಬದಲಾಯಿಸ್ಬಿಡ್ತೀನಿ ನಾನು, ಆದರೆ ನನ್ನ ಮಗಳಿಗೆ ಮದುವೆನೇ ಆಗ್ತಿಲ್ಲ ಅಂತ ಹೇಳ್ತಾರೆ. ಯಾಕೆ ನಿಮ್ಮ ಮಗಳೆಲ್ಲ ಏನಾದರೂ ಜಾತಕ ದೋಷ ಇದೆಯಾ ಅಂತ ರಾಮಾಚಾರಿ ಕೇಳಿದಾಗ ಜಾತಕ ದೋಷ ಇದೆಯಾ? ಯಾವುದೇ ಜಾತಕ ದೋಷ ಇಲ್ಲ. ನಿಜ ಆ ರೀತಿ ಜಾತಕ ದೋಷ ಇದ್ರೆ ಜಾತಕನೇ ಬದಲಾಯಿಸ್ಬಿಡ್ತೀನಿ ನಾನು. ಅಂಥದ್ರಲ್ಲಿ ನನ್ನ ಮಗಳಿಗೋಸ್ಕರ ಯಾರದೇ ಹಣೆ ಬರನೂ ಕೂಡ ಚೇಂಜ್ ಮಾಡೋಕ್ಕೂ ನನ್ನಿಂದ ಸಾಧ್ಯ ಇದೆ. ಆದರೆ ನನ್ನ ಮಗಳು ಎಂತೆಂಥ ಮಾಡೆಲ್ಸ್, ಫಿಲಿಮ್ ಆ್ಯಕ್ಟರ್ಸ್, ಮಿನಿಸ್ಟರ್ಸ್ ಎಲ್ಲರನ್ನೂ ಕುಡ್ಕೊಂಡು ಬಂದರೂ ಕೂಡ ಯಾರನ್ನ ಕೂಡ ಒಪ್ಕೋತಾ ಇಲ್ಲ ಅಂದಾಗ ಹೌದಾ, ಹಾಗಿದ್ರೆ ನಿಮ್ಮ ಮಗಳು ಯಾರನ್ನು ಪ್ರೀತಿ ಮಾಡಿದಾಳೆ ಅಂತ ಅನ್ಸುತ್ತೆ ಅಂತ ರಾಮಾಚಾರಿ ಹೇಳ್ತಾರೆ. ಕರೆಕ್ಟಾಗಿ ಇವಾಗ ಪಾಯಿಂಟಿಗೆ ಬಂದ್ರಿ. ಹೌದು, ನನ್ನ ಮಗಳು ನನ್ನ ಹತ್ರ ಬಂದಿದ್ದೆ, ನಾನೊಬ್ರನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ಲು ಅಂದಾಗ ಪ್ರೀತಿ ಮಾಡೋನ ಯಾವುದೇ ಕಾರಣಕ್ಕೂ ದೂರ ಮಾಡಬೇಡಿ ಸರ್, ಪ್ರೀತಿ ಮಾಡಿದವರು ಜೊತೆ ಇದ್ದಾಗ ಮಾತ್ರ ಜೀವನ ಅಂತಕ್ಕಂಥದ್ದು ಚೆನ್ನಾಗಿರೋಕೆ ಸಾಧ್ಯ ಅಂತ ರಾಮಾಚಾರಿ ಹೇಳ್ತಾರೆ. ಹೌದು, ನೀವು ಹೇಳಿದ್ದು ಕರೆಕ್ಟು, ಖಂಡಿತ ನಿಜ. ನನ್ನ ಮಗಳು ಪ್ರೀತಿ ಮಾಡ್ತಿರೋದು ಬೇರೆ ಯಾರನ್ನೂ ಅಲ್ಲ. ನಾನು ಅವಳನ್ನ ಕೇಳಿದಾಗ ಯಾರೋ ನಮ್ಮ ಪ್ರೀತಿ ಮಾಡ್ತಿದ್ಯಾ ಅಂತಾಗ ಅವಳು ಹೇಳಿದ್ದು ಒಂದೇ ಹೆಸರು, ಅದು ರಾಮಾಚಾರಿ, ನಿಮ್ಮ ಹೆಸರು, ನಿಮ್ಮನ್ನೇ ನನ್ನ ಮಗಳು ಪ್ರೀತಿ ಮಾಡ್ತಿರೋದು ಅಂದಾಗ ರಾಮಾಚಾರಿ ನಗೋಕ್ ಶುರು ಮಾಡ್ತಿದ್ದಾರೆ. ಅತ್ತ ಕಡೆ ಮಾನ್ಯತನ ರುಕ್ಕು ಬಿಡಿಸ್ಕೊಂಡು ಬಂದಿದ್ದಾಳೆ. Because ಚಾರು ಬದುಕಲ್ಲಿ ಅಲ್ಲುಲ ಕಲ್ಲುಲ ಸೃಷ್ಟಿ ಮಾಡಬೇಕು ಅನ್ನೋದು ರುಕ್ಕು ಭಾವನೆ ಆಗಿರೋದ್ರಿಂದಾಗಿ ಇಲ್ಲಿ ಮಾನ್ಯತಾನ ಬಿಡಿಸ್ಕೊಂಡು ಬಂದಿದ್ದೆ, ತನ್ನ ಜೊತೆ ಕೈ ಜೋಡಿಸ್ತೀರಾ ಅಂತ ಹೇಳಿದಾಳೆ, ಕೇಳಿದಾಳೆ. ಮಾನ್ಯತಾ ಕೂಡ ಕೈ ಕುಲ್ಕಿದ್ದಾರೆ ರುಕ್ಕು ಜೊತೆ. ಜೊತೆಗೆ ಈ ಕಡೆ ಮಾನ್ಯತಾ ದಾರಿಲಿ ಬರ್ಬೇಕಿದ್ರೆ ಹಳೇದ್ ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾರೆ. ನನ್ನ ಮಗಳು ನನ್ನಿಂದ ದೂರ ಆಗ್ಬಿಟ್ಲು, ನನ್ನ ಬೇಬಿ ಚೆನ್ನಾಗಿರ್ಬೇಕು, ನನ್ನ ಬೇಬಿಗೋಸ್ಕರನೇ ನಾನಿರೋದು, ಯಾವತ್ತೂ ನನ್ನ ಬೇಬಿ ನನ್ನ ಜೊತೆ ಇರಬೇಕು, ಅವಳು ಮಿಡಲ್ ಕ್ಲಾಸಲ್ಲಿ ಇರಬಾರ್ದು, ಇಲ್ಲ ನನ್ನ ಮತ್ತೆ ಅದೇ ಒಂದು ಮಟ್ಟಕ್ಕೆ ಹೋಗಬೇಕು, ಲಕ್ಸುರಿ ಲೈಫ್ನ ಲೀಡ್ ಮಾಡಬೇಕು, ಜೊತೆಗೆ ನಾನು ನನ್ನ ಮಗಳು ಚೆನ್ನಾಗಿರಬೇಕು, ಜೊತೆಗೆ ನನ್ನ ಮಗಳು ನನ್ನ ಬಗ್ಗೆ ಇರೋ ಕೋಪ ತಾಪ ಎಲ್ಲ ದೂರ ಆಗಿ ಅವಳು ನನ್ನ ಜೊತೆ ಇರಬೇಕು ಅಂದರೆ ಎಲ್ಲ ನಂದಾಗಬೇಕು, ಖಂಡಿತ ಎಲ್ಲವನ್ನೂ ಕೂಡ ಆಗಬೇಕು ಅಂದರೆ ಖಂಡಿತ ನನಗೆ ಕಿಟ್ಟಿ ಸಹಾಯ ಬೇಕೇ ಬೇಕು, ಕಿಟ್ಟಿ ಇದ್ದರೆ ಮಾತ್ರ ಇದು ಎಲ್ಲವೂ ಸಾಧ್ಯ ಆಗೋದು, ಮತ್ತೆ ನನ್ನ ಮಗಳು ನನ್ನ ಬದುಕಿಗೆ ವಾಪಸ್ ಬರುವುದು ಅಂತ ಅನ್ಕೊಂಡಿದ್ದೆ. ಕಿಟ್ಟಿ ಮನೆಗೆ ಹೋಗಿದ್ದಾರೆ ಮಾನ್ಯತಾ. ಅಲ್ಲಿ ರುಕ್ಕು ಜೊತೆ ನನ್ನ ಮಗಳು ನನ್ನ ಜೊತೆ ಬರಬೇಕು, ನನ್ನ ಬೇಬಿ ನನ್ನ ಜೊತೆ ಇರಬೇಕು, ಅದಕ್ಕೆ ನನ್ಗೆ ಏನು ಮಾಡೋದಕ್ಕೂ ಸೈ ಅಂತ ಹೇಳ್ತಿದ್ರೆ ಏನು ಮೇಡಮ್ ಅಲ್ಲಿ ನಿಮ್ಮ ಮಗಳು ಬೇಬಿನ ಬೇಕು ಅಂತ ರಾಮಾಚಾರಿಗೆ ಕೇಳ್ತಾ ಇದ್ರೆ ನೀವು ನೋಡಿದ್ರೆ ನಿಮ್ಮ ಮಗಳನ್ನ ಅವನಿಂದ ದೂರ ಮಾಡೋಕೆ ಟ್ರೈ ಮಾಡ್ತಿದ್ರಲ್ಲ, ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀನಿ, ಯಾವುದೂ ಸಾಧ್ಯ ಆಗಿಲ್ಲ ಅಂತ ರುಕ್ಕು ಹೇಳಿದಾಗ ಇಲ್ಲ ಖಂಡಿತ ಸಾಧ್ಯ ಆಗತ್ತೆ, ಆದರೆ ಅದಕ್ಕೆ ಕಿಟ್ಟಿ ಹೆಲ್ಪ್ ಮಾಡಬೇಕಾಗತ್ತೆ ಅಂತ ಮಾನ್ಯತಾ ಹೇಳ್ತಾರೆ. ಏನು ಮಾತಾಡ್ತಿದ್ರ ಮೇಡಮ್, ನಿಜವಾಗ್ಲೂ ಕೂಡ ಅದು ಸಾಧ್ಯ ಇಲ್ಲ ಅಂದಾಗ ಇಲ್ಲ ಕಿಟ್ಟಿ ಮಾಡೇ ಮಾಡ್ತಾನೆ, ಖಂಡಿತ ಅವನ್ನ ಮಾಡೋ ಹಾಗೆ ಮಾಡೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವ್ನ ನಂಬರ್ ಕೊಡು ಅಂದಾಗ ಅಯ್ಯೋ ಮೇಡಮ್ ಕಿಟ್ಟಿ ಬದಲಾಗಿದ್ದಾನೆ ಮೇಡಮ್, ನೀವು ಭೇಟಿ ಮಾಡಿದಾಗ ಇದ್ದಂಥ ರೌಡಿ ಕಿಟ್ಟಿ ಅಲ್ಲ ಅವನು, ಅವನು ಮನೆಯವ್ರಿಗೋಸ್ಕರ ಏನು ಬೇಕಿದ್ರೂ ಮಾಡೋಕೆ ರೆಡಿ ಆಗಿರ್ತಾನೆ, ನನ್ನನ್ನೇ ಇಲ್ಲಿಗೆ ತನಕ ಕರ್ಕೊಂಡು ಬಂದ್ಬಿಟ್ಟ ನೋಡಿ, ಮನೆಯವ್ರಿಗೆಲ್ರಿಗೂ ನನ್ನ ಬಂಡವಾಳನ ಬಿಚ್ಚಿಟ್ಟು ಈಗ ಕಿಟ್ಟಿ ನೀವು ಅನ್ಕೊಂಡಾಗಿಲ್ಲ ಮೇಡಮ್, ಖಂಡಿತ ನಿಮಗೆ ಅವನಿಂದ ಏನೂ ಸಹಾಯ ಆಗೋದಿಲ್ಲ ಅಂದಾಗ ಪರವಾಗಿಲ್ಲ ರುಕ್ಕು ಕೊಡು, ನಾನು ಅವನ ಜೊತೆ ಮಾತಾಡ್ತೀನಿ ಅಂದಾಗ ಸರಿ ಆಯಿತು ನಂಬರ್ ಕೊಡ್ತೀನಿ, ಬಟ್ ನಾನೇ ಕೊಟ್ಟೆ ಅಂತ ಹೇಳಬಾರ್ದು ಅಂತ ಹೇಳಿ ನಂಬರ್ ಕೊಡ್ತಾರೆ. ನಂತರ ಮಾನ್ಯತಾ ಕಿಟ್ಟಿ ಕಾಲ್ ಮಾಡಿ ನಾನು ಮಾನ್ಯತಾ ಮಾತಾಡ್ತಿದ್ದೇನೆ, ನಿನ್ನ ಜೊತೆ ಮಾತಾಡಬೇಕಿತ್ತು ಅಂದಾಗ ಸರಿ ಬನ್ನಿ ಇಲ್ಲಿದ್ದೇನೆ ಅಂತ ಹೇಳಿ ಲೊಕೇಶನ್ನ ಕಳಿಸ್ತಾರೆ. ಮಾನ್ಯತಾ ಕಿಟ್ಟಿ ಭೇಟಿ ಆಗ್ತದೆ. ಅದರ ನಡುವೆ ಈ ಕಡೆ ಚಾರು ತುಂಬಾನೇ ಹೆದರ್ಕೊಂಡಿದ್ದಾಳೆ. ಜಾನಕಿ ಅಮ್ಮನ ಹತ್ರ ಬಂದಿದ್ದು ಹೆದರ್ಕೊಂಡು ಏನನ್ನೋ ಕೇಳಕ್ ಬಂದಾಗ ಯಾಕೆ ಚಾರು ಇಷ್ಟೊಂದು ಹೆದರ್ಕೊಂಡಿದ್ಯಾ, ಯಾಕೆ ನಿನ್ ಗಂಡನ ಜೊತೆ ಜಗಳ ಮಾಡ್ಕೊಂಡಿ ಅಂದಾಗ ಇಲ್ಲ ಅಮ್ಮ ನಿಜವಾಗ್ಲೂ ನಾನೇ ಯಾಕೆ ಜಗಳ ಮಾಡ್ಕೊಳ್ಳಿ, ಯಾವಾಗಲೂ ರಾಮಾಚಾರಿ ಕೆಲ್ಸಕ್ಕೆ ಹೋಗ್ಬೇಕಿದ್ರೆ ಅವ್ನು ಮುಂದೆ ಹೋಗ್ತಿದ್ದೆ, ಆದರೆ ಇವತ್ತು ನಾನು ಹೋಗೋ ಅಷ್ಟರಲ್ಲಿ ಅವನು ಹೊಸ್ಲು ದಾಟ್ಬಿಟ್ಟಿದ್ದ, ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಗೊತ್ತಾ, ತುಂಬ ಬೇಜಾರಾಯಿತು ಇಬ್ರಿಗೂ ಕೂಡ ಅಂತ ಹೇಳಿದಾಗ ಯಾಕಮ್ಮ ಈ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಇಷ್ಟು ನೊಂದ್ಕೋತಿದ್ಯಾ ಅಂದಾಗ ನಾನು ಯಾವತ್ತಾರು ಸಣ್ಣ ಸಣ್ಣ ವಿಷಯಕ್ಕೆ ಬೇಜಾರು ಮಾಡ್ಕೊಂಡು ಹೆದರ್ಕೊಂಡಿದ್ದೀನಮ್ಮ, ಆದರೆ ಇವತ್ತು ಯಾಕೋ ತುಂಬ ಭಯ ಆಗ್ತದೆ ಅತ್ತೆಮ್ಮ ಅಂತ ಹೇಳಿ ಇಲ್ಲಿ ಚಾರು ಕೇಳ್ತಿದ್ದಾಳೆ. ಆ ಕಡೆ ರಾಮಾಚಾರಿ ಜಯಸಿಂಹ ಅವ್ರ ಹತ್ರ ನಗ್ತಾ ಏನು ನಿಮ್ಮ ಮಗಳು ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ, ನಿಮ್ಮ ಮಗಳು ನನ್ನನ್ನು ಪ್ರೀತಿ ಮಾಡಿದ್ವು, ನೀವು ಕೇಳೋಕ್ ಬಂದಿದ್ದು ಯಾವುದೂ ಕೂಡ ತಪ್ಪಲ್ಲ, ನಿಜ ಹೇಳಬೇಕು ಅಂದರೆ ನಿಮ್ಮ ಬಗ್ಗೆ ನನಗೆ ನಿಜವಾಗ್ಲೂ ಹೆಮ್ಮೆ ಆಗ್ತದೆ, ಮಗಳ ಪ್ರೀತಿಗೆ ಬೆಲೆ ಕೊಟ್ಟು ಮಗಳ ಪ್ರೀತಿನ ಕೊಡಿಸ್ಬೇಕು ಅಂತ ಬಂದ್ರಲ್ವಾ, ನಿಜವಾಗ್ಲೂ ಖುಷಿ ಆಗ್ತದೆ ಇಂಥ ಅಪ್ಪನ ನೋಡಿ, ಆದರೆ ಏನು ಮಾಡೋದು ಆಲ್ರೆಡಿ ನನ್ನ ಮದುವೆ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ ರಾಮಾಚಾರಿ. ಅಷ್ಟರಲ್ಲಿ ರಾಮಾಚಾರಿಗೆ ಕಾಲ್ ಬರುತ್ತೆ, ನಂಗೆ ಆಫೀಸ್ ಕಾಲ್ ಬರ್ತದೆ, ನಾನು ಆಫೀಸ್ಗೆ ಹೋಗ್ಬೇಕು ಅಂತ ಹೇಳಿ ಹೊರಟು ಬಿಡ್ತಾರೆ.
ಈ ಕಡೆ ಏನ್ ಭಾವ ಈ ರೀತಿ ಆಗೋಯ್ತಲ್ಲ, ನೀನ್ ಸೀತಾಲಕ್ಷ್ಮಿಗೆ ಮಾತು ಕೊಟ್ಟು ಬೇರೆ ಬಂದ್ಬಿಟ್ಟ, ಅದಕ್ಕೆ ಯೋಚನೆ ಮಾಡಿ ಮಾತು ಕೊಡ್ಬೇಕು ಅನ್ನೋದು ನೋಡಿದ್ಯಾ? ಈಗ ಮದುವೆ ಆಗಿದೆ, ಒಂದ್ ಸೀಟ್ಗೆ ಕರ್ಚೀಫ್ ಹಾಕಿದ್ರೆ ಎತ್ ಕುತ್ಕೋಬಹುದು, ಇನ್ಯಾರೋ ಬಂದು ಕೂತಿದ್ರೆ ಅವ್ರ ತೊಡೆ ಮೇಲೆ ಹೋಗಿ ಕೂತ್ಕೊಳ್ಳೋಕ್ಕಾಗತ್ತಾ ಹೇಳಿ ಅಂತ ಹೇಳ್ತಿದ್ರೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನನ್ನ ಮಗಳು ಕೇಳಿದ್ದನ್ನ ಎಂದೂ ಕೂಡ ತಂದು ಕೊಡ್ತಾ ಇಲ್ಲ ನಾನು, ಆದ್ರೆ ಇವತ್ತು ಇಲ್ಲ ಅನ್ಬೇಕಲ್ಲ ಅಂದಾಗ ಅವ್ನಿಗೆ ಆಲ್ರೆಡಿ ಮದುವೆ ಆಗಿದೆಯಲ್ಲ ಭಾವ ಅಂತ ಹೇಳಿ ಮೈದಾ ಹೇಳ್ತಾ ಇದ್ರೆ ಹೌದು ಅದೇ ಸಾಲಿಡ್ ರೀಸನ್, ಅದನ್ನೇ ಹೇಳ್ಬೇಕಾಗತ್ತ ಅಂತ ಜಯಸಿಂಹ ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಅಲ್ಲಿ ಅಮ್ಮ ಬುದ್ಧಿ ಹೇಳ್ತಿದ್ದಾರೆ, ಏನಮ್ಮ ಇದು ಪ್ರೀತಿ ಮಾಡಿದ್ದೀನಿ ಅಂತ ಹೇಳ್ತಿದ್ಯಾ, ಆದ್ರೆ ಮನ್ಸನ್ನೆಲ್ಲ ತಂದ್ಕೊಡಕ್ಕಾಗತ್ತಾ, ಅವ್ರಿಗೂ ಕೂಡ ನಿನ್ ಬಗ್ಗೆ ಮನ್ಸಿರ್ಬೇಕಲ್ವಾ ಅಂತ ಹೇಳ್ತಿದ್ರೆ ನನ್ನಪ್ಪ ಅವ್ರಿಗೆ ಮನ್ಸಿಗೆ ಒಪ್ಸಿದ್ದಾದ್ರೂ ಕರ್ಕೊಂಡು ಬಂದೇ ಬರ್ತಾರೆ, ನನ್ನಪ್ಪ ನನ್ನ ಪ್ರೀತಿನ ನನ್ ಕೊಡ್ಸೇ ಕೊಡಿಸ್ತಾರೆ ಅಂತ ಹೇಳಿ ಆ ಹುಡುಗಿ ಹೇಳ್ತಿದ್ದಾಳೆ ಸೀತಾಲಕ್ಷ್ಮಿ. ಅದಕ್ಕೆ ಅವರಮ್ಮ ಏನ್ ಮಾತಾಡ್ತಿದ್ಯಾ, ಹಾಗಿದ್ರೆ ನೀನು ಹೇಳ್ತಿರೋದು ನಿಮ್ಮಪ್ಪ ಫೋರ್ಸ್ಫುಲ್ ಏನಾದ್ರೂ ಆ ಹುಡುಗಂಗೆ ಇಷ್ಟ ಇಲ್ಲ ಅಂದ್ರೆ ಆದ್ರೂ ಕರ್ಕೊಂಡ್ ಬಂದು ನಿನ್ ಜೊತೆ ಮದ್ವೆ ಮಾಡ್ಬೇಕು, ನಿನ್ನನ್ನ ಪ್ರೀತಿ ಮಾಡುವ ಹಾಗೆ ಮಾಡ್ಬೇಕು ಅಂತ ಅಲ್ಲ. ಇದೇ ಹಠ ಬೇಡ ಅಂತ ಹೇಳೋದು. ಚಿಕ್ಕದ್ರಲ್ಲಿ ಮಕ್ಕಳು ಹಠ ಮಾಡಿದ್ರೆ ಚಂದ ಕಾಣಿಸುತ್ತೆ, ಅದೇ ದೊಡ್ಡವರಾದ್ಮೇಲೆ ಅದು ಮಕ್ಕಳು ಅಪ್ಪ ಅಮ್ಮಂಗೆ ಕಿರಿಕಿರಿ ಆಗ್ಬಿಡತ್ತೆ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ನನಗೆ ರಾಮಾಚಾರಿ ಬೇಕೇ ಬೇಕು, ನನ್ನಪ್ಪ ನಾನು ಆಡ್ ಬಿಸಾಕಿರೋ ವಸ್ತುನೇ ತಂದು ಕೊಡ್ತಾರೆ, ಅಂಥದ್ರಲ್ಲಿ ರಾಮಾಚಾರಿ ನನ್ನ ಜೀವನ ಪರ್ಯಂತ ಇರ್ತಕ್ಕಂಥ ವ್ಯಕ್ತಿ, ಅಂಥವ್ರನ್ನ ತಂದ್ಕೊಡೋದಿಲ್ವಾ, ಖಂಡಿತ ತಂದೆ ತಂದೆ ಕೊಡ್ತಾರೆ ಅಂದಾಗ ಆ ಹುಡ್ಗ ನಿಂಗೆ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ, ಆ ಹುಡ್ಗ ನಿನ್ನ ಇಷ್ಟಪಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀಯ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಬದುಕೋದಿಲ್ಲ ಅಂತ ಚಾಕುನೇ ತಗೊಂಡ್ಬಿಡ್ತಾಳೆ. ಈ ಕಡೆ ಅಮ್ಮ ಬಂದಿದ್ದೆ ಅವಾಯ್ಡ್ ಮಾಡ್ತಾರೆ. ಅಷ್ಟರಲ್ಲಿ ಜಯಸಿಂಹ ಅವ್ರು ಕೂಡ ಬರ್ತಾರೆ. ಅಪ್ಪ ರಾಮಾಚಾರಿನ ಕರ್ಕೊಂಡು ಬಂದಿದ್ದಾರ ಅಲ್ವಾ, ನನ್ಗೆ ಗೊತ್ತಿದೆ ಖಂಡಿತ ನೀವು ರಾಮಾಚಾರಿನ ಕರ್ಕೊಂಡು ಬಂದೇ ಬಂದಿರ್ತೀರಾ, ಅವ್ರು ನನ್ನ ಪ್ರೀತಿ ಮಾಡೋಕೆ ಒಪ್ಕೊಂಡೇ ಒಪ್ಕೊಂಡಿರ್ತಾರೆ ಅಂತ. ಅಮ್ಮ ಏನು ಹೇಳಿದ್ಲು ಗೊತ್ತಾ, ಪ್ರೀತಿ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತೀಯಾ, ನಿಮ್ಮಪ್ಪ ನನಗೆ ಹಠ ಮಾಡ್ತಿದ್ಯಾ, ನಿಮ್ಮಪ್ಪ ಕರ್ಕೊಂಡು ಬರ್ದಿದ್ರ ಅಂದ್ರೆ ಏನ್ ಮಾಡ್ತೀಯಾ ಅಂದಾಗ ಚಾಕು ತಗೊಂಡು ಈ ರೀತಿ ಹೆದರಿಸ್ದೆ ಗೊತ್ತಾ ಅಂತ ಎಲ್ವನ್ನ ಕೂಡ ಹೇಳ್ತಾಳೆ. ಇದರಿಂದಾಗಿ ಬೆಚ್ಚ ಬಿದ್ದುಬಿಡ್ತಾರೆ ಅಪ್ಪ. ಇಲ್ಲ ಮಗಳ, ಯಾವತ್ತೂ ಸಾಯೋ ಅಂತ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಇಷ್ಟೊತ್ತು ಆತನಿಗೆ ಮದುವೆ ಆಗಿದೆ ಅನ್ನೋ ವಿಷಯನ ಹೇಳಿ ಒಪ್ಸೋಣ ಅಂತ ಮಗಳಿಗೆ ಅನ್ಕೊಂಡೇನೋ ಬಂದ್ಬಿಟ್ರು ಜಯಸಿಂಹ ಅವರು. ಆದ್ರೆ ಮಗಳ ಈ ವರ್ತನೆ ನಿಜವಾಗ್ಲೂ ಅವರ ಬಾಯನ್ನ ಕಟ್ಟಾಕ್ಬಿಡತ್ತೆ, ಅವರ ನಿರ್ಧಾರವನ್ನೇ ಬದಲಾಯಿಸ್ಬಿಡತ್ತೆ. ಇಲ್ಲ ಮದುವೆ ಆಗಿದ್ರು ಪರವಾಗಿಲ್ಲ, ರಾಮಾಚಾರಿ ನನ್ನ ಮಗಳಿಗೆ ಸಿಗ್ಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡೋಕೆ ಮುಂದಾಗ್ಬಿಡ್ತಾರೆ. ಈ ಕಡೆ ಸತ್ಯ ಹೇಳೋಕೆ ಹೋಗ್ತಿದ್ದಂತಹ ಮೈದನ್ನ ಕೂಡ ಅವಾಯ್ಡ್ ಮಾಡಿ ಖಂಡಿತ ಸೀತಾಲಕ್ಷ್ಮಿ ನಿನ್ನ ಪ್ರೀತಿ ನಿಂಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.
ಚಿಪ್ಪಲ್ಲಿ ಕಾಣಿಸ್ಲಿಲ್ಲ.